ನಮಸ್ಕಾರ.
ಕುಸ್ಮೀರಿ.
ಕೂಸುಮರಿನಾ? ಊರ್ನವ್ರಿಗೆ ಈಗ ನಮ್ಮ ನೈಂಟಿ ಪರ್ಸೆಂಟ್ ನಂಬಿಕೆ ಬಂದಿದೆ. ನಂದಿಲ್ಲಿ ಲವ್ ನೈಂಟಿ ಡಿಗ್ರಿ ಆಗ್ಬಿಟ್ಟಿದೆ. ಕೆಂಪ್ಸ್ ಹಾಯ್.
ಯವ್ವಾ, ಆಗವಲ್ದ ನನಗ.
ಎಲ್ಲಿ ನೋಡಿದ್ರು ಮೋಸ, ದಗಲ್ಬಾಜಿ, ದುಡ್ಡು, ದ್ರೋಹ. ನಮ್ಗೆ ಈ ನಾಟಕ ಗಿಟ್ಕಲ್ಲ ಆಗಲ್ಲ ಸ್ವಾಮಿ.
ರೊಕ್ಕ ತಕೊಂಡು ನಿಮ್ಮ ಮುಕ್ಕಳಾಗ ಛತ್ರಿ ಓಪನ್ ಮಾಡಿ ಓಡಿ ಹೋದ್ರ ಏನು ಮಾಡ್ತೀರಿ?
ನಾ ನೂರು ಉದ್ಧಾರ ನಾನ ಮಾಡ್ತೀನಿ. ಮಿಲ್ಟ್ರಿ ಬಂದ್ರು ಈ ಊರು ಉಳ್ಸಕ್ಕಾಗಲ್ಲ.
ಯೂಶಲಿ ಭಟ್ರು ಫಿಲ್ಮ್ ಯಾವಾಗಲೂ ಸ್ಲೋ ಪಾಯ್ಸನ್ ಥರ. ಯಾಕೆ ಜನ ನೋಡ್ತಾ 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 ಅದರ ಒಂದು ವ್ಯಾಲ್ಯೂಸ್ ಗೊತ್ತಾಗುತ್ತೆ. ಅಲ್ಲಿ ಅವನ್ನ ಒಬ್ಬ ರಾವಣನ ಥರ ನೋಡ್ತಾನೆ. ಒಬ್ಬ ಇದ್ದ ಸಮುದ್ರ ಸುತ್ತ ಸಮುದ್ರ, ಅವ್ನಿಗೆ ಹತ್ತಿರ ಇತ್ತು, ಅವ್ನು ರಾವಣ ಅಂತ ಕರಿತಿದ್ರು. ಇಲ್ಲೂ ಅಷ್ಟೇ ಬೆಟ್ಟ ಗುಡ್ಡಗಳು, ಬರೀ ನೀರಿಗಿಂತ ಹೆಚ್ಚು ರಕ್ತದಲ್ಲೇ ಇದು ನಡೀತಾ ಇತ್ತು. ಅಂದರೆ ಅದರಲ್ಲಿ ವ್ಯಾಲ್ಯೂಸ್ ಇದೆಯಲ್ಲ, ಸಿಸ್ಟಮ್ ಯಾಕೆ ಫೇಲ್ ಆಗುತ್ತೆ, ಬಟ್ ಜನ ಯಾಕೆ ಇವ್ ನಂಗೆ ನಂಬಿದ್ದಾರೆ, ಹೂ is he ಅನ್ನೋದು ಭಾಳ ಅದ್ಭುತವಾಗಿ. ನಾನು ಯಾವಾಗಲೂ ಬಯಸಿದ ಬಯಸಿ ಹೋಗಿದ್ದಿಲ್ಲ. ಇವಾಗ ಜೈಲರೇ ಆಗಲಿ ನನಗೆ ಅದು ತಾನಾಗಲೇ ಬಂತೆ ಹೊರತು ನಾನು ಹೋಗಿ ಮಾಡಬೇಕಂತ ಕೇಳಿದವನಲ್ಲ.
ಈಗ ನಿಮಗೆ ತೆಲುಗು ಗೊತ್ತು, ತಮಿಳು ಗೊತ್ತು, ಕನ್ನಡ ಗೊತ್ತು, ಎಲ್ಲವೂ ಗೊತ್ತು, ಎಲ್ಲ ನಟರೊಟ್ಟಿಗೂ ನಿಮ್ಮದು ಭಾಳ ಅದ್ಭುತ ಸಂಬಂಧ ಇದೆ. ಈ ಕತೆ ಹೇಳುವ ಕ್ರಮ ಇರ್ಬೋದು, ಹೇಳಿದ ಕಥೆಯನ್ನು ಪ್ರೆಸೆಂಟ್ ಮಾಡೋದಿರ್ಬೋದು, ಒಂದು ಪಾತ್ರವನ್ನು ಆ ಥರ ಕಟ್ಟುವ ರೀತಿ ಇರ್ಬೋದು, ನಮ್ಮಲ್ಲಿ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಇನ್ನೂ ಬೇಕು ಅಂತ ಅನಿಸ್ತದೆ. ನೀವು ಇತ್ತೀಚೆಗೆ ಜೈಲರು ಇತ್ಯಾದಿ ಸಿಕ್ಕಿದ, ನನಗಂತೂ ಅದು ಸತ್ಯವಾಗಿಯೂ ಹೇಳಬೇಕು ಅಂದರೆ ನಿಮ್ಮ ಒಳಗಡೆ ಇದ್ದ ಪ್ರತಿಭೆಯ ಆ ಇಡೀಯದಾದಂಥ ಒಂದು ಸತ್ವವನ್ನು ಅವರು ಯೂಸ್ ಮಾಡಿದಷ್ಟು ಕನ್ನಡದಲ್ಲಿ ಯೂಸ್ ಮಾಡೇ ಇಲ್ವೇ ಅಂತ ಅನ್ನಿಸುವಷ್ಟು ಆ ಸೀನ್ಗಳು ನನಗೆ ವಿಸ್ಮೃತಿಯನ್ನು ಹುಟ್ಟಿಸಿದವು. ನೀವು ಬರುವುದೇ ಎರಡು ಅಥವಾ ಮೂರು ಸೀನಲ್ಲಿ, ಆದರೆ ಅದು ನಮ್ಮಲ್ಲಿ ಆ ಇಡೀ ಇದನ್ನು ಇಟ್ಕೊಂಡು ಒಂದು ಸಿನಿಮಾ ಮಾಡೋ ಮಾಡಲಿಲ್ವಲ್ಲ ಶಿವಣ್ಣನನ್ನು ಇಟ್ಕೊಂಡು, ಓಮ್ ಗೇಮ್ ಅದೆಲ್ಲ ಇದೆ, ಇಲ್ಲ ಅಂತ ಹೇಳೋದಿಲ್ಲ ನಾನು.
ಇಲ್ಲ ಇದೆ.
ಹಾಂ, ಆದರೆ ನೀವು ನಿಮಗೂ ಅದು ಅನಿಸಿದೆಯೇನೋ ನಂಗೆ ಗೊತ್ತಿಲ್ಲ. ಕೇವಲ ಎರಡು ಮೂರು ಸೀನಲ್ಲಿ ನೀವು ಕಾಣಿಸ್ಕೊಳ್ತೀರಿ, ಆದರೆ ಇಡೀ ಸಿನಿಮಾದಲ್ಲಿ ನೆನಪು ಇರುವುದಷ್ಟೇ ಅಲ್ಲ, ಇಡೀ ಸಿನಿಮಾ ನಿಮ್ಮ ಮೇಲೆ ವ್ಯಾಖ್ಯಾನಿಸುವಷ್ಟು ಆ ಪಾತ್ರ ಗಟ್ಟಿಯಾಗಿ ಕೂತ್ಕೊಳ್ತದೆ. ಅದು ಹೇಗೆ ಸಾಧ್ಯ ಅಂತ?
ಅದೇ ಒಂದೊಂದು ಸತಿ ಅದು ಜನ ಯಾವ ರೀತಿಲಿ ನೋಡ್ತಾರೆ ಗೊತ್ತಾಗಲ್ಲ, ಅದು ನಮ್ಗೆ ಗೊತ್ತಾಗೋಕ್ಕೆ ಆಗಲ್ಲ. ಅದು ಸಮಥಿಂಗ್ will strike. ನಾ ಡೈರೆಕ್ಟರ್ ಕೇಳಿದೆ ನೆಲ್ಸನ್ ಅವ್ರನ್ನ, ಏನು ಸರ್ ಇದು, what is the sir, ನನಗೆ ನನಗೂ ಗೊತ್ತಾಗ್ತಿಲ್ಲ ಶಿವಣ್ಣ, ಬಟ್ ನನಗೆ ಆ ಪಾತ್ರಕ್ಕೆ ನಿಮ್ಮ ನೋಡಿದಾಗಿಂದ ನನಗೆ ಅನಿಸ್ತಾ ಇತ್ತು, ಏನೇ ಒಂದು ಒಂದು ಗ್ಯಾಂಗ್ಸ್ಟರ್ ಥರ ಬರ್ತಾರೆ, ಏನೇ ಇಷ್ಟು ರಗಡಾಗಿದ್ದಾರೆ, ಇನ್ನೊಂದು ರಜನಿಕಾಂತ್ ನೋಡ್ದಂಗೆ ಆಗ್ಬಿಡ್ತಲ್ಲಪ್ಪ ನನಗೆ ಅಂದ್ಬಿಡ್ತು.
ಇಲ್ಲ ಇಲ್ಲ, ನನಗೆ ನಿಮ್ಮಿಬ್ಬರ ಕಾಂಬಿನೇಷನಲ್ಲಿ ಬಹುಶಃ ರಜನಿಕಾಂತ್ ಅವರು ಎಲ್ಲೋ ಒಂದು ಕಡೆ ಹೇಳಿದ್ದು ಕೇಳಿಸ್ಕೊಂಡೆ ನಾನು. ರಜನಿಕಾಂತರ ಟೆಂಪೋ ನಿಮ್ಮ ಟೆಂಪೋ ಅದು ಎಲ್ಲೋ ಒಂದು ಕಡೆ ಒಂದು ರೀತಿಯಲ್ಲಿ ಹಿಂಗೆ ಅಂದ್ಬಿಡುತ್ತೆ.
ಆ ನಿಮ್ಮ ಇಡೀ ಇದು ನೋಡಿ, ಈಗ ರೋಮಾಂಚನ ಆಗ್ತದೆ. ಆ ಎಂಟ್ರಿನೇ ನಿಮ್ಮ ಕಣ್ಣು ಅದು ಆ ಇಡೀ ನೀವು ಹೆಚ್ಚು ಮಾತಾಡೋದಿಲ್ಲ, ಆದರೆ ಆ ಪಾತ್ರ ಮಾಡುವ ಇಂಪ್ಯಾಕ್ಟ್ ಇದೆಯಲ್ಲ, ಅಮೇಝಿಂಗ್ ಅಂತ.
ಅದೇ ನಮಗೆ ಅದೇ ಅವ್ರಿಗೂ ಹೇಳ್ತಿರು, ನನಗೆ ಗೊತ್ತಾಗ್ತಿಲ್ಲ ಸರ್, ಬಟ್ ಅವರು ನಮ್ಮ ಹಾಕ್ಬೇಕಾದ್ರೆ ನೀವು ಯಾವತ್ತರ ಏನಾದರೂ ಒಂದು ನಾನು ಮಾಡ್ಬೇಕು ನಿಮ್ಮ ಜೊತೇಲಿ ಅಂದಿದ್ದು ಈ ಜೈಲಲ್ಲಿ ಬರಿಬೇಕಾದ್ರೆ ಬಂತು ಸರ್ ಈ ಪಾತ್ರ. ಈ ಯಾವುದು ಪಾತ್ರದ ಹೆಸರು ನರಸಿಂಹ, ಇದು ಮಾಡಬೇಕಂತ ಬಂತು ಸರ್.
ಅನರ್ಸಿ.
ಬಂದು ಇದೆಲ್ಲ ಮಾಡಿದ್ಮೇಲೆ ಇವರು ಮ್ಯೂಸಿಕ್ ಡೈರೆಕ್ಟ್ರು ರೀ ರೆಕಾರ್ಡಿಂಗ್ ಮಾಡ್ಬೇಕಾದ್ರೆ, ಸರ್ ಏನು ನನಗೇನೋ ಒಂದು ಹೇಳ್ತೀನಿ ನೆಲ್ಸನ್, ಲಾಸ್ಟ್ shivanna ಸರ್ ಬರ್ತಾರಲ್ಲ, ಏನು ಸರ್ ಹಂಗೆ ಕಾಣಿಸ್ತಾರೆ ಅವರು, ನನಗೇನೋ ಗೊತ್ತಿಲ್ಲ ನೆಲ್ಸನ್, ಇದು ಏನೋ ಹೊಡೆಯುತ್ತೆ ಪಿಕ್ಚರ್ಲಿ, ಇದು something will strike about this scene, I don't know, ಏನೋ ಒಂದು ಕರೆಂಟ್ ಇದೆ ಇದರಲ್ಲಿ, ನಾನು ಸೇಮ್ ರಜನಿ ಸರ್ಗೇನು ಬಿ ಜಿ ಎಮ್ ಹಾಕೋದು ಅದನ್ನೇ ಹಾಕ್ತೀನಿ ನಾನು, don't say no ಇಲ್ಲ ಹಾಕಿ ಅಂದರು.
ಹ್ಞೂ ಹ್ಞೂ
ಅವ್ರಿಗೆ ಅಷ್ಟು ಅವಾಗ ಹೇಳಿದ್ರು, ಹಿಂಗೆ ಹೇಳಿದ್ರು ಸರ್ ಅವರು ಅಂತ. ಆಮೇಲೆ ಆಮೇಲೆ ನಾನು ಅಲ್ಲಿ ಪ್ರಿಲಾಂಚ್ ಇವೆಂಟ್ಲಿ ಮೀಟ್ ಮಾಡಿದಾಗ ಹಗ್ ಮಾಡಿದ್ರು, ಅನಿರುದ್ಧ ಹೇಳಿದ್ರು, sir you are something excellent sir ಅಂದ.
ಕನ್ನಡ ಕನ್ನಡದಲ್ಲಿ ಅಥವಾ ಇಲ್ಲಿಯವರೆಗಿನ ನಿಮ್ಮ ಪ್ರಯಾಣದಲ್ಲಿ ನಿಮ್ಮ ಕಣ್ಣನ್ನು ನಿಜವಾಗ ಅಷ್ಟು ಪವರ್ಫುಲ್ಲಾಗಿ ಎಲ್ಲೆಲ್ಲಿ ಬಳಸಿದ್ದಾರೆ ಅಂತ ಏನಾದರೂ ನಿಮ್ಗೆ ಅನಿಸ್ತದೆ?
I think ನನಗೆ ಓಂ ಓಮ್ ಚಿ ಇದು ತವರಿಗೆ ಬಾತಂಗಿ, ತವರಿಗೆ ಬಾತಂಗಿ ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ಮಫ್ತಿ, ಮಫ್ತಿಲಿ, ಆಮೇಲೆ ಟಗರು, ಟಗರಲ್ಲಿ ಒಂದು ಏನು ಒಂದು ಆ ಇಂಟೆನ್ಸಿಟಿ ಸುಮ್ಮನೆ ಅದರಲ್ಲಿ ಇದರಲ್ಲಿ ಟಗರಲ್ಲಿ ಮೋರ್ ದೆನ್ ಫೋರ್ಸ್ ಆ ಫೀಲ್ ತೋರಿಸಿದ್ರು ಒಂದು ಎರಡು ಮೂರು ಕಡೆ.
ನ ಹೌದು, ತವರಿಗೆ ಮಫ್ತಿ ಟಗರು ಟಗರು ಟಗರು.
ಎಸ್ಪೆಷಲಿ ಅವನು ಬೋಟ್ ಮಾಡ್ತಾ ಇರ್ತಾನೆ, ನಿನಗೆ ರಿಲೇಟ್ ನನ್ನ ತಂಗಿ ಮಗಳಿದ್ದಾಳೆ, ಎಷ್ಟು ವಯಸ್ಸು ಅಂತ ಹಿಂಗೆ ನೋಡ್ತಾನಲ್ಲ, ಆ ಒಂದು ಸ್ಮಾಲ್ ಸ್ಮಾಲ್ ಥಿಂಗ್ಸ್ಲಿ ಸೂರ್ಯವರು ಗೈನ್ ಮಾಡಿದ್ದಾರೆ. I am not saying forcible scenes, only this type of scenes ಇದು. ಆಮೇಲೆ ಒಂದು ಕಡೆ ನಮ್ಮ ಅಜ್ಜಿ ಇದ್ರು ರೀ, ಈ ಥರ ಎಲ್ಲ ತುತ್ತು ಮಾಡಿಕೊಡ್ತಾಯಿದ್ರು, ಅದು ಸ್ಮಾಲ್ ಒಂದು ಅಷ್ಟೇ. ಅಲ್ಲಿರೋ ಒಂದು ಇಂಟೆನ್ಸಿಟಿ ಇದೆಯಲ್ಲ, it's it it need not be a dynamic scene, it's a simple scene which has shown it well. I think ಈ ಮೂರು ಸಿನಿಮಾ
ನೀವು ಇತ್ತೀಚೆಗೆ ಈ ರೀತಿಯ ಸಿನಿಮಾಗಳು, ಪಾತ್ರಗಳು ಮತ್ತು ಬಹಳ ಬಹಳ ಅದು ರಫ್ ಆಗಿರುತ್ತೆ, ಆದರೆ ಬಹಳ ಹೃದಯಕ್ಕೆ ತಾಗ್ತಾ ಹೋಗ್ತದೆ ನೀವು ಮಾಡುವ ಇತ್ತೀಚಿನ ಪಾತ್ರಗಳು. ಇದು ಬಹಳ ಲೈಟ್ ಹಾರ್ಟೆಡ್ ಕಾಮಿಡಿ ಸಿನಿಮಾ. ನಿಮಗಿದ್ರ ಒಪ್ಪಿಕೊಳ್ಳುವಾಗ ಅದು ಏನು ಇದು ಅನಿಸಿಲ್ವಾ ನಿಮಗೆ? ಎಲ್ಲಾದರೂ ಇದು ಹೊಡೆಬಹುದಾ ಅಥವಾ ಏನಾದ್ರು?
ನನಗೆ ನನಗೆ ಬೇಕಾಗಿತ್ತು ಅನಿಸ್ತು.
ಹಾಂ
I wanted one ಪಾ ಇರಲಿ, ಒಂದು ಸಡನ್ ಒಂದು ಚೇಂಜ್ ಇರಲಿ ಅಂತ ಬೇಕಾಗಿತ್ತು.
ಹ್ಞೂ
I felt that strike ಆಗುತ್ತೆ. ಯಾಕಂದರೆ ಯೂಶ್ವಲಿ ಭಟ್ರು ಫಿಲ್ಮ್ ಯಾವಾಗಲೂ ಸ್ಲೋ ಪಾಯ್ಸನ್ ಥರ, ಯಾಕೆ ಜನ ನೋಡ್ತಾ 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 ಅದರ ಒಂದು ವ್ಯಾಲ್ಯೂಸ್ ಗೊತ್ತಾಗುತ್ತೆ. ಯಾಕಂದ್ರೆ ನಾವು ಏನು ಮಾತಾಡ್ತೀವೋ ಆ ಜನ ಅದನ್ನು ರಿಸೀವ್ ಮಾಡ್ತಾ ಹೋಗ್ಬಿಟ್ರೆ ಪಿಕ್ಚರ್. ಇವತ್ತು ಎಷ್ಟು ಜನ ನಮ್ಮ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿದಂದರೆ, ಸರ್ ತುಂಬ ಚೆನ್ನಾಗಿದೆ ಪಿಕ್ಚರ್ ಸರ್, ಭಾಳ ಚೆನ್ನಾಗಿದೆ.
ಆ್ಯಂಡ್ ಯಾವ ಮಕ್ಕಳು ನೋಡಿದ್ರು ಪಿಕ್ಚರ್ ಮೈಸೂರಲ್ಲಿ, ಸದಾನ ಸದಾನಂದ ಗೊತ್ತಲ್ಲ ಮೈಸೂರಲ್ಲಿ, ಅವರ ಮಗನ ಮಗಳು ಚಿಕ್ಕ ಮಗುದು, ಒಂದು ಮೂರು ನಾಲ್ಕು ವರ್ಷ ಇರ್ಬೋದು, ಅದು ನೋಡ್ಬಿಟ್ಟು ಬಂದುಬಿಟ್ಟಿದ್ದಾರೆ ಫಸ್ಟ್ ಡೇನೆ.
ಹ್ಞೂ ಹ್ಞೂ ಹ್ಞೂ
ನೆಕ್ಸ್ಟ್ ಡೇ ಅವ್ರ ಅಮ್ಮ ಟ್ಯಾಬ್ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಹಾಂ
ಹೋಗಿ ಆಫ್ ಮಾಡ್ಬಿಟ್ಟು, ಶಿವಣ್ಣ ಮಾಮ ಹೇಳಿಲ್ವ ಮಾಮ ನಿನಗೆ ನೀರೆಲ್ಲ ವೇಸ್ಟ್ ಮಾಡಬಾರ್ದು, ಏನು ವೇಸ್ಟ್ ಮಾಡ್ತಿದ್ಯಲ್ಲ ಅಂದರೆ ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ನೋಡಿ ಜನಗಳಿಗೆ ಅದು.
ನೋಡಿ, ಅದು ಅದು ಸಕ್ಸಸ್ಸು.
ಅದಾದಮೇಲೆ ಇನ್ನೊಂದು ಯಾರು ನಿನ್ನೆ ಅವ್ರ ಫ್ಯಾಮ್ಲಿಲೇ ಅವ್ರ ಸಿಸ್ಟರ್ ಮಗ ಹಾಗೂ ಅವ್ರ ಅವ್ರ ಸಿಸ್ಟರ್ ಮೊಮ್ಮಗು ಮೊಮ್ಮಗ ಇಬ್ಬರು ಪಿಕ್ಚರ್ ಕೊಟ್ಟು ಬಂದಿದ್ದಾರೆ. ಅವರು ನನಗೆ ಒಂದು ಟ್ರಿಬ್ಯೂಟ್ ಕಳಿಸಿದ್ದಾರೆ, ಒಂದು karataka damanaka ಸಾಂಗ್ ಮಾಡಿ ಇವರಿಬ್ಬರು ಡ್ಯಾನ್ಸ್ ಮಾಡಿ ಕಳಿಸಿದ್ದಾರೆ.
ಹ್ಞೂ
ಅಂದರೆ ಇಬ್ರಿಗೂ they have loved that combination.
Correct.
See, this is the first success for formula. ಯಾರಿಗೆ ಇಷ್ಟ ಕಳಿಸ್ತಾರಲ್ಲ ಇದು ಸಕ್ಸಸ್ ಫಾರ್ಮುಲಾ. ಅದು ನ್ಯಾಚುರಲಾಗಿ ಅದು ಹಬ್ತಾ ಹೋಗುತ್ತೆ. ಆ್ಯಂಡ್ ಫ್ಯಾಮ್ಲಿ ಕ್ರೌಡ್ಗೆ ಇವಾಗಿರೋ ಇದರಲ್ಲಿ ಪಕ್ಕ ಮನೋರಂಜನೆ, ಸಾಂಗ್ಸು, ಒಳ್ಳೆ ಸಾಂಗ್, ಎಕ್ಸ್ಪೆಷಲಿ ಭಟ್ರು ಇದರಲ್ಲಿ ಒಳ್ಳೆ ಸಾಂಗ್ಸ್ ಇರುತ್ತೆ,
ಹೌದೌದೌದು ಹೌದು ಹೌದು.
ಸಾಹಿತ್ಯ ಚೆನ್ನಾಗಿರುತ್ತೆ, ಟ್ರಿಕ್ಕಿಯಾಗಿರುತ್ತೆ, ಅದನ್ನು ಭಾಳ ಅದ್ಭುತವಾಗಿ ಮಾಡಿದ್ದಾರೆ. ಆಮೇಲೆ ಅದು ಒಂದು ಪ್ಲಸ್ ಆಗಿದೆ, ಡೈಲಾಗ್ಸ್ ಪ್ಲಸ್ ಆಗಿದೆ.
ಮತ್ತು ಅಲ್ಲಿ ಹೌದು,
ಸೊ ನ್ಯಾಚುರಲಿ I think
ನಿಮಗೊಂದು ಚೂರು ಹೊಸ ಅನುಭವ ಇದು.
ಹೊಸ ಅನುಭವ.
ಹಾಂ
ಯಾ, ಡೈಲಾಗ್ಗಳು ಎಸ್ಪೆಷಲಿ ಸ್ವಲ್ಪ ಕಷ್ಟ ಆಯಿತು, ಬಟ್ ಇಷ್ಟ ಆಯಿತು.
ಹ್ಞೂ ಹ್ಞೂ
ಕಷ್ಟ ಇದ್ದರೂ ಇಷ್ಟ ಆಯಿತು, ಯಾಕಂದರೆ ಒಂಥರ ಟ್ರಿಕ್ಕಿ ಡೈಲಾಗ್ಸ್ ಅವ್ರದ್ದು, ಚೇಂಜ್ ಮಾಡೋಕ್ಕಾಗಲ್ಲ ಅವ್ರದ್ದು.
<laughs>
ಭಟ್ರು ಡೈಲಾಗ್ ಚೇಂಜ್ ಮಾಡೋಕ್ಕಾಗಲ್ಲ, ಇಂಪ್ರೂವೈಸ್ ಮಾಡಿ ಹೇಳ್ತೀವಿ ಇಲ್ಲ,
ನಿಮ್ಗೆ ಇಬ್ಬರ ಕಾಂಬಿನೇಷನ್ ಆನ್ the screen ಹೇಗೆ ಅಂದರೆ ನಿಮಗೆ ಶೂಟಿಂಗ್ ವೇಳೆಯಲ್ಲಿ ಎಲ್ಲೂ ಹೊಡೆಯಲಿಲ್ಲ ಅದು?
ನೀಟಾಗಿ ಒಂಥರ ಒಂದು ಕರೆಂಟ್ ಥರ ಹೇಳ್ಕೊಂಡು ಹೋಗ್ಬಿಡ್ತು.
ಹ್ಞೂ ರಾಜ್ಕುಮಾರ್ ಅವ್ರನ್ನ ನಾನು ನೋಡ್ತಾ ಬಂದಾಗ, ನಿಮ್ಮನ್ನು ನೋಡಿದಾಗ ಒಬ್ಬ ನಾಯಕ ನಟನಾಗಿಯೂ ಅದ್ಭುತವಾದಂಥ ಕಾಮಿಡಿಯನ್ನು ಪ್ರೆಸೆಂಟ್ ಮಾಡದಿದ್ದರೆ ಅದು ಅಪ್ಪಾಜಿ ಮಾತ್ರ. ಅದು ಅದಕ್ಕೆ ಅದಕ್ಕೆ ತಾಳವೂ ಇಲ್ಲ, ಮೇಳವೂ ಇಲ್ಲ, ಮತ್ತು ಅದಕ್ಕೆ ಯಾವುದೇ ಪರ್ಯಾಯವೇ ಇಲ್ಲ.
ಇಲ್ಲ ಇಲ್ಲ,
ನೀವು ಎಲ್ಲಿಯೂ ಅದನ್ನು ಹುಡುಕ್ಲಿಕ್ಕೂ ಸಾಧ್ಯ ಇಲ್ಲ. ಆ ನಂತರ ನಿಮ್ಮಲ್ಲಿ ನೋಡಿದೆ ನಾನು, ನೀವು ನೀವು ಅದನ್ನು ಯಾಕೆ ಜಾಸ್ತಿ ಬೆಳೆಸಲಿಲ್ಲ?
ಅಯ್ಯೋ ಯಾವುದು
ಆ ಥರದ ಪಾತ್ರಗಳನ್ನು ಯಾಕೆ ಹೆಚ್ಚು ಹುಡ್ಕೊಂಡು ಹೋಗಲಿಲ್ಲ ಅಥವಾ ಬರಲಿಲ್ಲ? ಅದು ಯಾಕೆ?
ಬರಲಿಲ್ಲ ಬರಲಿಲ್ಲ. ಬಟ್ ಇವಾಗ I think ಭಟ್ರು ಸಿಕ್ಕಿದ್ದಾರೆ. I think ಸ್ವಲ್ಪ ನೆಕ್ಸ್ಟ್ ಇನ್ನೊಂದು ಇನ್ನೊಂದು ಎರಡು ಮೂರು ಇನ್ನೊಂದು ಎರಡು ಸಬ್ಜೆಕ್ಟ್ ಮಾಡಿದ್ದಾರೆ. ತುಂಬ ಒಂಥರ ಒಂದು ಬೇರೆ ಥರವಾದ ಒಂದು ಶೈಲಿಯ ಸಬ್ಜೆಕ್ಟ್ ಇದು.
ಹ್ಞೂ
ಭಟ್ರು ಸ್ಟೈಲ್ ಇರಲ್ಲ.
ಹ್ಞೂ
ಸರಸ್ವತಿ ಅಂತ ಒಂದು ಸಿನಿಮಾ ಮಾಡಿದ್ದಾರೆ. ತಿರ್ಗಾ ಪ್ರಭುದೇವ ನಾನೇ ಮಾಡಬೇಕು, ಹಾಂ, ಕಾಂಬಿನೇಷನ್ ಮಾಡಿದ್ರೆ ಅದು ಅದೇ ಚೆನ್ನಾಗಿರುತ್ತೆ.
ಹೌದಾ? ಹ್ಞೂ ಹ್ಞೂ ಹ್ಞೂ
ಒಂದು ಅದ್ಭುತವಾದ ಒಂದು ಕಾನ್ಸೆಪ್ಟ್ ಅದು. ಸರಸ್ವತಿ ಅಂದರೆ ಏನು?
ವಿದ್ಯೆ.
ವಿದ್ಯೆ. ಅದ್ರ ಬೇಸ್ ಮಾಡಿ ಸಬ್ಜೆಕ್ಟ್.
ಹ್ಞೂ
ಇವಾಗ ಎಲ್ಲಿ ಏನೇನು ನೆಸೆಸರಿ ಇದೆಯೋ ಆ ಕಾನ್ಸೆಪ್ಟೆಲ್ಲ ಮಾಡಿದ್ದಾರೆ.
ಇತ್ತೀಚಿನ ಜರ್ನಿಯಲ್ಲಿ ನೀವು ಒಪ್ಪಿಕೊಂಡಂಥ ಸಿನಿಮಾಗಳಲ್ಲಿ ನಿಮಗೆ ಹೆ ಯಾವ್ಯಾವ ರೀತಿಯ ಪಾತ್ರಗಳು ನಿಮ್ಮನ್ನು ಹೆಚ್ಚು ಖುಷಿ ಕೊಟ್ಟದ್ದು, ಅಥವಾ ಶಿವಣ್ಣ ಇನ್ನು ಮುಂದೆ ಹೆಚ್ಚೆಚ್ಚು ಬೇರೆ ಬೇರೆ ರೀತಿಯ ಇಂಟೆನ್ಸಿವ್ ಆಗಿ ಕಾಣಿಸ್ಕೊಳ್ಬಹುದು ಅಥವಾ ನಾವು ನಿರೀಕ್ಷಿಸಬಹುದು ಅನ್ನುವಂಥ ಪಾತ್ರಗಳೇನಾದರೂ?
ಸ್ವಲ್ಪ ಈ ಸೋಷಿಯಲ್ ರಿಲೆವೆಂಟ್ ಮೆಸೇಜ್ ಇವಾಗ ಇವಾಗ ಇದು ಈ ಸಬ್ಜೆಕ್ಟ್ ನಂಗೆ ತುಂಬ ಇಷ್ಟ ಆಯಿತು.
ಹ್ಞೂ
ಯಾವುದು karataka damanaka ಆ ಏನೇ ಕ್ರಿಕೆಟ್ ಮೈಂಡೆಡ್ ಇದ್ರೂ ಆ ಒಂದು ಇಶ್ಯೂನ ಎಷ್ಟು ಚೆನ್ನಾಗಿ ಅವರು ಹತ್ಕೊಂಡು ಡೈವರ್ಟ್ ಮಾಡ್ಕೊಂಡು ಹೋಗ್ತಾರೆ ಅದು ಅನ್ನೋದು.
ಹ್ಞೂ
ಇನ್ನೊಂದು ಇವಾಗ ವೇದ ವೇದದಲ್ಲಿ ಏನಂದರೆ ಫ್ಯಾಮಿಲಿ ಹೆಂಗಿರಬೇಕು, ಯಾವ ರೀತಿ ಜೋಪಾನವಾಗಿ ಕಾಪಾಡ್ಕೋಬೇಕು. ಅದ್ರಲ್ಲಿ ಹೀರೋ ತಪ್ಪು ಮಾಡ್ತಾನೆ, ಜೈಲ್ಗೆ ಹೋಗ್ತಾನೆ, ಅದೇ ತಪ್ಪು ಮಾಡೋದು ಅವನು.
ಹೌದು ಹೌದು.
ಜೈಲ್ಗೆ ಹೋದ ತಕ್ಷಣ ಅಯ್ಯೋ ನಾ ಇದ್ದಿದ್ರೆ ಇದು ಇದು ನಡೀತಿತ್ತಾ ಅಂದರೆ ಒಬ್ಬ ಫ್ಯಾಮಿಲಿ ಮ್ಯಾನಾಗೆ ರೆಸ್ಪಾನ್ಸಿಬಿಲಿಟಿ, ಪ್ರೆಸೆಂಟ್ ಏಜ್ಗೆ ರೆಸ್ಪಾನ್ಸಿಬಿಲಿಟಿ ಎಷ್ಟು ಮುಖ್ಯ ಒಬ್ಬ ಮನುಷ್ಯನಿಗೆ ಜೀವನದಲ್ಲಿ, ಅವ್ರ ಫ್ಯಾಮ್ಲಿಗೋಸ್ಕರ, ಸೊಸೈಟಿಗೋಸ್ಕರ, ಅವ್ರು ನಂಬಿರೋ ಜನಗಳಿಗೋಸ್ಕರ. ಆ್ಯಂಡ್ ಇವಾಗ ಭೈರತಿ ರಣಗಲ್ ಬರ್ತಿದೆಯಲ್ಲ, even though it is a prequel of Mufti Mufti prequel, but ಅದರಲ್ಲಿ ಯಾತಕ್ಕೆ ಡೈಲಾಗ್ಸ್ ಇರ್ಬೋದು, ಇಲ್ಲ ಪಿಕ್ಚರ್ ಮೂಮೆಂಟೇ ಇರ್ಬೋದು, ತುಂಬ ಚೆನ್ನಾಗಿದೆ.
ಹ್ಞೂ ಹೌದು.
ಅವ್ನು ಯಾಕೆ ಭೈರತಿ ರಣಗಲ್ ಆದ ಅನ್ನೋದಕ್ಕೆ ಅಲ್ಲಿ ಅವನ್ನ ಒಬ್ಬ ರಾವಣನ ಥರ ನೋಡ್ತಾನೆ.
ಹ್ಞೂ
ಒಬ್ಬ ಇದ್ದ ಸಮುದ್ರ ಸುತ್ತ ಸಮುದ್ರ, ಅವ್ನಿಗೆ ಹತ್ತಿರ ಇತ್ತು, ಅವನು ರಾವಣ ಅಂತ ಕರಿತಿದ್ರು. ಇಲ್ಲೂ ಅಷ್ಟೇ ಬೆಟ್ಟ ಗುಡ್ಡಗಳು, ಬರೀ ನೀರಿಗಿಂತ ಹೆಚ್ಚು ರಕ್ತದಲ್ಲೇ ಇದು ನಡೀತಾ ಇತ್ತು.
ಹ್ಞೂ
ಅವನ ರಣಗಲ್ಲು ಅಂತ ಕರೀತಾರೆ. ಕುತ್ತಿಗೆ ಮೇಲೆ ಕತ್ತು ಕುತ್ತಿಗೆ ಮೇಲೆ ಇದ್ದಿದ್ದಕ್ಕಿಂತ ಜಾಸ್ತಿ ಕತ್ತು ಕೆರಡದ್ದು ಇದ್ದಿದ್ದೇ ಜಾಸ್ತಿ ಇವನು ಇದರಲ್ಲಿ. ಅಂದರೆ ಯಾಕೆ ಅವನು ಅಷ್ಟಿದಾದ, ಅವನು ಯಾತಕ್ಕೆ ಹಿಂಗೆ ಆದ ಅನ್ನೋದಕ್ಕೆ ಅದೇ ಪ್ರೀಕ್ವೆಲ್ ಮಾಡಿರೋದು ಭೈರತಿ ರಣಗಲ್.
ಹ್ಞೂ
ಅಂದರೆ ಅದರಲ್ಲಿ ವ್ಯಾಲ್ಯೂಸ್ ಇದೆಯಲ್ಲ, ಸಿಸ್ಟಮ್ ಯಾಕೆ ಫೇಲ್ ಆಗುತ್ತೆ, ಬಟ್ ಜನ ಯಾಕೆ ಇವ್ ನಂಗೆ ನಂಬಿದ್ದಾರೆ, who is he ಆನಂದ ಭಾಳ ಅದ್ಭುತವಾಗಿದೆ. ಆ ಥರ ರೆಸ್ಪಾನ್ಸಿಬಲ್ ಕ್ಯಾರೆಕ್ಟರ್ ಮಾಡೋದು, ಸೊಸೈಟಿಗೆ ರೆಸ್ಪಾನ್ಸಿಬಲ್ ಕ್ಯಾರೆಕ್ಟರ್ ಬೇಕು.
ನಿಮ್ಮ ಇಡೀ ಜರ್ನಿಯಲ್ಲಿ ಇತ್ತೀಚೆಗೆ ಬೇರೆ ಬೇರೆ ಸಿನಿಮಾಗಳನ್ನು ನೋಡಿದಾಗ ಬೇರೆಯವರದು ಎಲ್ಲೋ ಒಂದು ಕಡೆ ಕಥೆಯ ಸರಿಯಾಗಿ ಹೆಣೆದಿರೋದಿಲ್ಲ, ಅದರ ಚಿತ್ರಕಥೆ ಸರಿಯಾಗಿರೋದಿಲ್ಲ, ಕನ್ವಿನ್ಸಿಂಗ್ ಆಗಿರೋದಿಲ್ಲ, ಯಾವುದೋ ರಾಂಗ್ ಆಯ್ಕೆಗಳು, ಪಾತ್ರಗಳು. ಎಷ್ಟೋ ಒಂದು ಇನ್ನೂರು ಇನ್ನೂರ ಹದಿಮೂರು ಸಿನಿಮಾಗಳು ಬರ್ತವೆ, ಅದರಲ್ಲಿ ಎಲ್ಲೋ ಒಂದು ಹತ್ತು ಹದಿನೈದು ಸಿನಿಮಾಗಳು ಗೆಲ್ತವೆ. ಈ ಬೇರೆ ಬೇರೆ ರೀತಿಯ ಸೋಲುಗಳಿಗೆ ಕಾರಣ ಇದೆ. ಆದರೆ ನಿಮ್ಮ ಜರ್ನಿಯಲ್ಲಿ ನಿಮಗೆ ಈ ಒಂದು ಐವತ್ತು ದಾಟಿದ ಮೇಲೆ ಅಥವಾ ಅರವತ್ತರ ಅಂಚಿನಗಿಲ್ಲಿ ಬರ್ತಾ ಇರುವಾಗ ನಿಮಗೆ ಒಂದೊಂದು ಗಂಭೀರವಾದ ಪಾತ್ರಗಳೇ ಸಿಗ್ತಾ ಇದೆ.
ಸಿಗ್ತಾ ಇದೆ, ಹೌದು.
ಹಾಂ, ಅದು ಹೇಗೆ ನಿಮ್ಮ ಆಯ್ಕೆನಾ ಅಥವಾ?
ಇಲ್ಲ, ಅದಾಗ ತಾನಾಗಿ ಬರ್ತಿದೆ. Everybody is getting matured, everybody is very clever. ಇವಾಗ ಇನ್ನೊಂದು ಒಂದು ತೆಲುಗು ಒಂದು ಫಿಲಮ್ ಒಪ್ಕೊಂಡಿದ್ದೀನಿ ಅವಾಗ, ಯಾರು ಎಕ್ಸ್ಪೆಕ್ಟ್ ಮಾಡಿದ character. It's very I think ನೋಡಿದಾಗ you will start loving that character. ಅಂದರೆ ತೂಕ, ಅಂದರೆ ರಿಯಾಲಿಟಿ ಒಬ್ಬ ಮನುಷ್ಯನಿಗೆ ಏನಾಗುತ್ತೆ ಅನ್ನೋದಿದೆಯಲ್ಲ, ಆ ಭಾಳ ತುಂಬ ಚೆನ್ನಾಗಿ ತೋರಿಸಿದ್ದಾನೆ. ಒಂದು ಕತೆ ಇನ್ನೂ ಹೆಸರಿಟ್ಟಿಲ್ಲ, ಟೈಟ್ಲ್ ಇಟ್ಟಿಲ್ಲ. It's a very beautiful subject. ಒಂದು ಇನ್ನೂ ಬೇರೆ ಇಬ್ಬರು ಹೀರೋ ಬರ್ತಾರೆ, ತೆಲುಗು ಕನ್ನಡ,
ತೆಲುಗು ಮಾತ್ರವಾ ಅಥವಾ ಬೇರೆ ಬೇರೆ? ಹಾಂ,
ತಮಿಳ್ ತೆಲುಗು ಕನ್ನಡ ಬೇಸಿಕಲಿ ಇದು ಅದೊಂದು. ಆಮೇಲೆ ಇನ್ನೊಂದು ಇವ್ರದ್ದು ಯಾರ್ದು ಹೇಮಂತ್ ಅವ್ರದ್ದು ಒಂದು picture. That is also very, ಇನ್ನೂ ಟೈಟ್ಲ್ ಇಟ್ಟಿಲ್ಲ, ಇಂಟ್ರೆಸ್ಟಿಂಗ್.
ನನಗೆ ಶಿವಣ್ಣನ ಜರ್ನಿಯಲ್ಲಿ ಒಂದು ಭಾಳ ಮುಖ್ಯವಾದಂಥ ಗಡಿರೇಖೆಗಳು, ಒಂದು ಯಾವುದೇ ಡಬ್ಬಿಂಗ್ ಸಿನಿಮಾಗಳನ್ನು ಮಾಡೋದಿಲ್ಲ ಅಂತ ಒಂದು ಸರಿ ನೀವು ಒತ್ತಗೊಂಡ್ರಿ. ಈಗ ಶಿವಣ್ಣ ಆಫ್ಟರ್ ಜೈಲರ್ ಒಂದು ಯೂನಿವರ್ಸಲ್ ನಟನಾಗಿ ಬದಲಾಗ್ತಾ ಇದ್ದಾರೆ. ಅಂದರೆ ಎಲ್ಲ ಲ್ಯಾಂಗ್ವೇಜಲ್ಲೂ ಮಾಡಬಹುದು, ಕನ್ನಡವನ್ನು ಭಾರತೀಯ ಯಾವುದೇ ಲ್ಯಾಂಗ್ವೇಜ್ ಇದ್ದರೂ ಒಬ್ಬ ನಟನಿಗೆ ಅದ್ರ ಆ ಲ್ಯಾಂಗ್ವೇಜ್ ಅನ್ನೋದು ಕೇವಲ ಒಂದು ಇದು ಏನೋ ದಾರಿ ಮಾತ್ರ ಹೊರತು ಅದು ಬೌಂಡ್ರಿ ಅಲ್ಲ ಅನ್ನುವಂಥ
ಬ yeah I think I don't I don't know, it is taking me like that. ನಾನು ಯಾವಾಗಲೂ ಬಯಸಿದ ಬಯಸಿ ಹೋಗಿದ್ದಿಲ್ಲ. ಇವಾಗ ಜೈಲರ್ ಆಗಲಿ ನನಗೆ ಅದು ತಾನಾಗಲೇ ಬಂತೆ ಹೊರತು ನಾನು ಹೋಗಿ ಮಾಡಬೇಕಂತ ಕೇಳಿದವನಲ್ಲ. ನೆಲ್ಸನ್ ಅವ್ರು ಬಂದರು, ಹಿಂಗೆ ಬಂದು ಬಂತು. ಮಿಲ್ ಕ್ಯಾಪ್ಟನ್ ಮಿಲ್ಲರ್ ಆಗಲಿ ಇದು ಬಂತು. ಬಟ್ ಕ್ಯಾಪ್ಟನ್ ಮಿಲ್ಲರ್ ಮಾಡಿದ ರೀಸನ್ ಅಂದರೆ ನನಗೆ ಧನುಷ್ ಪರ್ಸ್ನಲಾಗಿ ಇಷ್ಟ, ಸೊ I just accepted. ಇವಾಗ ರಾಮ್ ಚರಣ್ ಒಂದು ಫಿಲ್ಮ್ ಬಂದಿದೆ, ತೆಲುಗುದು ಒಂದು, ಹಾಂ,
ಈಗಲೇ ಹೆಸರು ಮಾಡ್ತಾ ಇದೆ ಅದು, ಸುದ್ದಿ ಈಗಲೇ ಸುದ್ದಿ ಮಾಡ್ತಾ ಇದೆ.
ಅದು ಬೇರೆ ಥರ. ಅದು ಅಂದರೆ ಆ ಪಾತ್ರ ತೂಕ ಅವ್ರು ಹೆಂಗೆ ಯೋಚನೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅವ್ರು ಬಂದು ಹೆಂಗೆ ಯೋಚನೆ ಮಾಡ್ತಾರೆ. ರಾಮ್ ಚರಣ್ ಸರು ಥ್ರಿಲ್ ಆಗ್ಬಿಟ್ರು, ಅಯ್ಯೋ ಶಿವಣ್ಣವ್ರು ಮಾಡ್ತಾರೆ, ಅಯ್ಯೋ ನಂಗೆ ಭಾಳ ಇಷ್ಟ, ನನಗೂ ತುಂಬ ಇಷ್ಟ ರಾಮ್ ಚರಣ್ ಅಂದರೆ. ಒಂದು ಅದ್ಭುತವಾದ ವ್ಯಕ್ತಿ, ಅದ್ಭುತವಾದ ನಟ, ಬೇರೆ ಥರವಾದ ಒಂದು ವಿಭಿನ್ನತೆ ಇದೆ ಆ ಪಾತ್ರದಲ್ಲಿ, ಪರ್ಪಸ್ ಇದೆ.
ಕರೆಕ್ಟ್,
ನಾವು ಮಾಡಿದ್ರೆ ಒಂದು ಪರ್ಪಸ್ ಇದೆ. ಅದು ಅವ್ರಿಗೇನಂದರೆ ಅವ್ರು ಮಾಡಿದ್ರೆ ಅದು ಆ ಪರ್ಪಸ್ಗೆ ವ್ಯಾಲ್ಯೂ ಅಂತ ಡೈರೆಕ್ಟರ್ಗೆ ಬುಜ್ಜಿ ಬಾಬು ಅಂತ ಉಪೇನ ಮಾಡಿದ್ದು.
ಹಾಂ ಗೊತ್ತಾಯ್ತು. ಹ್ಞೂ
ಅವ್ರು ಹೆಂಗೆ ಹೇಳಿದ್ರು, ಹಿಂಗೆ ಹಿಂಗೆ ಕೈ ಕಟ್ಕೊಂಡು ಕೂತ್ಕೊಂಡು ಹೇಳಿದ್ರು, ಏ ಸರ್ ಹಂಗೆಲ್ಲ ಕೂತ್ಕೊಬೇಡಿ ಸರ್, ಡೈರೆಕ್ಟರ್ ಹಂಗೆಲ್ಲ ಮಾಡಬೇಡ ಅಂದರೆ, ಅಯ್ಯೋ ಇಲ್ಲ ಸರ್ ನಿಮ್ಮ ಮುಂದೆ, ಏ ಇಲ್ಲ ಇಲ್ಲ ಫ್ರೀಯಾಗಿ ಹೇಳಿ ಬ್ರದರ್, ನೋ ಪ್ರಾಬ್ಲಮ್, ಒಂದು ಹಾಫ್ ಆನ್ ಅವರ್ ಕೊಡಿ ಸರ್. ಅದು one and half an hour ಕೇಳಿದರು, ಇಡೀ ಕತೆ ಹೇಳಿದರು.
ಹ್ಞೂ
ಥಾಟ್ ಪ್ರಾಸೆಸ್ ಏನು
ನನಗೆ ಶಿವಣ್ಣ ಒಂದು ಫ್ರ್ಯಾಂಕಾಗಿ ಹೇಳಿ ನೀವು, ಈಗ ನಿಮಗೆ ತೆಲುಗು ಗೊತ್ತು, ತಮಿಳು ಗೊತ್ತು, ಕನ್ನಡ ಗೊತ್ತು, ಎಲ್ಲವೂ ಗೊತ್ತು, ಎಲ್ಲ ನಟರೊಟ್ಟಿಗೂ ನಿಮ್ಮದು ಭಾಳ ಅದ್ಭುತ ಸಂಬಂಧ ಇದೆ. ಈ ಕತೆ ಹೇಳುವ ಕ್ರಮ ಇರ್ಬೋದು, ಹೇಳಿದ ಕಥೆಯನ್ನು ಪ್ರೆಸೆಂಟ್ ಮಾಡೋದಿರ್ಬೋದು, ಒಂದು ಪಾತ್ರವನ್ನು ಆ ಥರ ಕಟ್ಟುವ ರೀತಿ ಇರ್ಬೋದು, ನಮ್ಮಲ್ಲಿ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಇನ್ನೂ ಬೇಕು ಅಂತ ಅನಿಸ್ತಾ ಇದೆ.
ಹಂಡ್ರೆಡ್ ಪರ್ಸೆಂಟ್ ಬೇಕು, ಥಾಟ್ ಪ್ರಾಸೆಸ್ ಬೇಕು, ಹೆಂಗೆ ಪ್ರೆಸೆಂಟ್ ಮಾಡ್ತೀವಿ ಅನ್ನೋದು ಬೇಕು.
ನಾನು ಅದನ್ನು ಶ್ರೀನಿನ ತುಂಬ ಒಪ್ಕೋತೀನಿ. ಶ್ರೀನಿನ ಬಿರ್ಬಲ್ ಮಾಡ್ದ ಒಂದು ಬೇರೆ ರೇಂಜ್.
ಹೌದೌದೌದು. ಇಲ್ಲ ಇಲ್ಲ, ಅವನಿಗೆ ಒಂದು ಬೇರೆಯೇ ಥಾಟ್ಸ್ ಇದೆ.
ಅವ್ರು ಅವ್ರು ಎಷ್ಟು ಚೆನ್ನಾಗಿ ಆ ಗೋಸ್ಟ್ಲಿ ಹಿ ಬಾಟ್ that, ಎಷ್ಟು ಚೆನ್ನಾಗಿ ತಂದ ಆ ಪಾತ್ರ ಒಂದು ಕ್ರಿಯೇಟ್ ಮಾಡ್ದ.
correct. ಹೌದೌದೌದು ಹೌದು
ದಳವಾಯಿ ಅಂತ ಒಂದು ಕ್ಯಾರೆಕ್ಟರ್ನ ಕ್ರಿಯೇಟ್ ಮಾಡ್ದ.
ಹೌದು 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 ಹೌದು
ಯಾಕೆ ಒಂದು ಸಿಸ್ಟಮ್ ಒಂದು ಕಳ್ಳನ್ನೇ ತಗೋತಾರೆ.
ಹಾಂ
ಎಷ್ಟು ಒಳ್ಳೆ ಐಡಿಯಾ ನೋಡಿ. ಯಾಕಂದರೆ ಅವನ ಫ್ರೆಂಡು ಈ ಸಿಸ್ಟಮ್ಲಿದ್ದ, ಸಿಸ್ಟಮೇ ಮೋಸ ಮಾಡ್ತ ಅವನಿಗೆ. ಹೇಳಿ ಕೇಳಿ ತಂಗಿ ಗಂಡ ಹೋಗ್ಬಿಟ್ಟ. ಅಂಡ್ ಯಾತಿಗೆ ಬರ್ತಾನೆ ಆ ಜೈಲ್ಗೆ? ಎಷ್ಟು ಚೆನ್ನಾಗಿ ನರೇಟ್ ಮಾಡ್ತಾ ಹೋಗ್ತಾನೆ. ಒಂದು ಸ್ಕ್ರಿಪ್ಟ್ ನರೇಷನ್ ಇರ್ಬೋದು, ಅವ್ನ ಐಡಿಯಾ ಇರ್ಬೋದು, ಈ ಕಾಸ್ಟ್ಯೂಮೇ ಬೇಕು, ಆ ಲುಕ್ ಇರ್ಬೋದು, ಸೇಮ್ ಆ ಇದ್ರ ಆ ಆಟಿಟ್ಯೂಡ್ ಇರ್ಬೋದು, ಆ ಜೈಲರ್ ಪಾತ್ರ ಜಯರಾಮ್ ಅವ್ರು ಬರೋದಿರ್ಬೋದು, ಅವ್ರ ಪಾಯಿಂಟ್ ಆಫ್ ವ್ಯೂ ಇವನ್ನ ಇನ್ನೂ ಯಾರೇ ಇವನು ದಳಬ ನಾವು ಚುಟ್ಬಿಟ್ನಲ್ಲ ಅವನ್ನ, ಹೆಂಗಿದ್ದಾನೆ ಅವನು, ಆ ಥರ ಒಂದು ಇದ್ದಾರೆ.
ಹಾಂ
ಕೆಲವರು ಮಾಡಲ್ಲ ಆ ಥರ. ತುಂಬ ಫಿಲ್ಮ್ ಆಗಿದೆ ನಂದು. ಬಟ್ ಇವಾಗ ನಾನು ಪಾಪ ಅವ್ರ ಹೆಸರು ಹೇಳಿ ನಾನು ಇದು ಮಾಡ್ಕೊಳ್ಳೋದು ಬೇಡ, ಮಾಡ್ಬೋದಾಗಿತ್ತು. ಯಾಕೆ ಅದೆಲ್ಲ ಥಿಂಕ್ ಮಾಡಬೇಕು, ನಾನು ಏನು ಮಾಡ್ತೀನಿ, ಹೆಂಗೆ ಪ್ರೆಸೆಂಟ್ ಮಾಡ್ತೀನಿ.
ಕೆಲವೊಂದು ಕಡೆ ನೀವು ಒಪ್ಪಿಕೊಳ್ಳುವ ಮೊದಲು ಒಂದು ರೂಪ ಇರುತ್ತೆ, ಒಪ್ಪಿಕೊಂಡ ನಂತರ ಇನ್ನೊಂದು.
ಇನ್ನೊಂದು ರೂಪ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ, ಭಾಳ ಕಷ್ಟ,
ನೀವು ಸುಮಾರು ಸರಿ ಈ ನೋವನ್ನು ಅನುಭವಿಸಿದಿರಿ.
ತುಂಬ ಅನುಭವಿಸಿದ್ದೀನಿ. ಬಟ್ ಭಟ್ರ ಜೊತೆಲಿ ಹಂಗಲ್ಲ, ಯಾವ ಫೈಟ್ ಮಾಡ್ತೀವಿ, ಬಟ್ ಅವರು ಫೈಟ್ ಮಾಡ್ತಾರೆ. ಸರ್ ಏನೋ ಒಂದು ತಪ್ಪು ಮಾಡಿಬಿಟ್ಟಿದ್ದೀನಿ ಸರ್, ಪರವಾಗಿಲ್ಲ ಸರ್, ಅದೇ ನಂಗೆ ಇಷ್ಟ ಭಟ್ರ ಹತ್ರ.
ಭಟ್ರೆ ಒಳಗೊಂದು ಹೊರಗೊಂದು ಇಲ್ಲ.
ಇಲ್ಲ ಸರ್ ಶಿವಣ್ಣ ಒಂದು ನಿಮಿಷ ನಂಗೊಂದು ಅರ್ಧ ಗಂಟೆ ಟೈಮ್ ಕೊಡಿ, ಬನ್ನಿ ಥರ ಒಂದೇ ಒಂದು ತಪ್ಪಾಗ್ಬಿಟ್ಟಿದೆ ಸರ್, ಹಿಂಗಿತ್ತು, ಹಿಂಗೆ ಬದಲಾಯಿಸ್ಬಿಟ್ಟಿದ್ದೀನಿ ಹೇಳಿ, ಇದು ಸ್ವಲ್ಪ ಏನೋ ಒಂದಿತ್ತು ಅಲ್ಲಿ, ಯಾರು ಕಲ್ಚರ್ಲಿ ತಗೊಂಬಿಟ್ರೆ ಕಷ್ಟ ಆಗ್ಬಿಡುತ್ತೆ, ಹಿಂಗೆಲ್ಲ ಈ ಕೋಲ್ ನಂದಿ ಕೋಲ್ಲ ಬಿಸಾಕೋದು, ಏನೋ ಒಂದು ಸೀಕ್ವೆನ್ಸ್ ಇತ್ತು. ಎಷ್ಟು ಚೆನ್ನಾಗಿ ಹೇಳಿದರು, ಬೇಡ ಬಿಡಿ ಭಟ್ರೆ, ಬೇಡ, ಇನ್ನೊಬ್ಬರು ಒಂದು ಏನಂತೀವಿ ಇದ್ರ ಮೇಲೆ ಹೊಡಿಬಾರ್ದು, ಅವ್ರ ಕಲ್ಚರ್ನ ಅವಮಾನ ಮಾಡಬಾರ್ದು, ಎಲ್ಲೋ ಒಂದು ಕಡೆ ಅದು ಮೈನಸ್ ಪಾಯಿಂಟ್ ಆಗಬಾರ್ದು ಪಿಕ್ಚರ್ಗೆ. ಅದೆಲ್ಲ ತೆಗೆದು ಯಾವ ರೀತಿ ನೀಟಾಗಿ ತರ್ಬೋದು ನೀಟಾಗಿ ಹೇಳಿದ್ರು. ಅಂದರೆ ಮಾತುಕತೆಯಲ್ಲಿ ಭಾಳ ಒಂದು ಶ್ರದ್ಧೆ ಇರುತ್ತೆ, ಭಕ್ತಿ ಇರುತ್ತೆ.